A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಖಾಜಂಬರ್ ಕಾ ನದಾಫ, ಟಿಪ್ಪು ಕ್ರಾಂತಿ ಸೇನೆಯ ಉತ್ತರ ಕರ್ನಾಟಕದ ಅಧ್ಯಕ್ಷ. ಮಾನ್ಯರೇ, 2/7/2024ರಂದು ಕೋಲಾರದ ಕೃಷ್ಣಾ ನದಿ ತೀರದ ಬರುತಿ ಜಾಕ್ವೆಲ್ ಬಳಿ 5 ಜನ ಅಮಾಯಕರು ದಾರುಣ ಘಟನೆಯಲ್ಲಿ ಸಾವನ್ನಪ್ಪಿದ್ದು ಇಡೀ ರಾಜ್ಯಕ್ಕೆ ಅದು ಗೊತ್ತಿರುವ ಸಂಗತಿ. ಈ ಮೃತಪಟ್ಟವರಿಗೆ ಸರ್ಕಾರದಿಂದ ಯಾವುದೇ ಸೂಕ್ತ ಪರಿಹಾರ ಹಣ ನೀಡದ ಕಾರಣ ಟಿಪ್ಪು ಕ್ರಾಂತಿ ಸೇನೆಯ ವತಿಯಿಂದ ದಿನಾಂಕ 9/9/2024ರಂದು ಕೋಲಾರದಿಂದ ವಿಜಯಪುರ ತನಕ ಪಾದಯಾತ್ರೆ ಮೂಲಕ ಹೋಗಿ 11/9/2024ರಂದು ಬೆಳಗ್ಗೆ ಜಿಲ್ಲಾ ಕಚೇರಿಗೆ ಮನವಿ ಸಲ್ಲಿಸಲಾಗಿದ್ದು, ತಾವುಗಳು ಈ ಪಾದಯಾತ್ರೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನಮಸ್ಕಾರ. ವಿಜಯಪುರ ಜಿಲ್ಲಾ ಕೋಲಾರ ತಾಲೂಕಿನ ಏನು ಕೃಷ್ಣಾ ನದಿ ಒಳಗೆ 5 ಜನ ಮುಳುಗಿದರು. ದಿನಾಂಕ 2/7/2024ರಂದು ಏನು ಮೃತಪಟ್ಟಿದ್ದಾರೆ ನೀರೊಳಗೆ ಮುಳುಗಿ. ಅವರಿಗೆ ಏನಪ್ಪಾ ಅಂತ ಹೇಳಿಕಂತಂದ್ರೆ ನ್ಯಾಯ ಒದಗಿಸಿಕೊಡ್ಲಿಕ್ಕೆ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಅವರ ಕುಟುಂಬಕ್ಕೆ ಏನು ಪರಿಹಾರ ಕೊಡಬೇಕು ಹಾಗೂ ಆರ್ಥಿಕ ಭದ್ರತೆ ಒದಗಿಸಬೇಕು. ಅವರಿಗೆ ಅವರ ಕುಟುಂಬಕ್ಕೆ ಒಂದು ಜೀವನ ಸಾಗಿಸಲಿಕ್ಕೆ ಒಂದು ನೌಕರಿಯನ್ನ ಆ ಕುಟುಂಬಕ್ಕೆ ಕೊಡ್ಬೇಕಂತ ಹೇಳಕ್ಕೆ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ದಿನಾಂಕ 9/9/2024ರಂದು ಸೋಮವಾರ ಬೆಳಗ್ಗೆ 8 ಗಂಟೆಯಿಂದ ಪಾದಯಾತ್ರೆ ಮುಖಾಂತರ ವಿಜಯಪುರ ಜಿಲ್ಲಾ ಅಧಿಕಾರಿಗಳಿಗೆ ಒಂದು ಮನವಿಯನ್ನ ಸಲ್ಲಿಸ್ಲಕ್ಕೆ ಹೋಗ್ತೀವಿ. ಅದಕ್ಕಾಗಿ ಟಿಪ್ಪು ಕ್ರಾಂತಿ ಸೈನ್ಯ ಎಲ್ಲ ಕಾರ್ಯಕರ್ತರು ಹಾಗೂ ಟಿಪ್ಪು ಕ್ರಾಂತಿ ಸೈನ್ಯ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಣ್ಣ ಡಾಕ್ಟರ್ ದಸ್ಕಿರ್ ಮುಲ್ಲಾ ಅವರ ನೇತೃತ್ವದಲ್ಲಿ ಅಹಿಂದ ಮುಖಂಡರಾದಂಥ ಶಿವಾಜಿ ಅಣ್ಣಾರು ಕೂಡ ಈ ಪಾದಯಾತ್ರೆಗೆ ಆಗಮಿಸ್ತಾ ಇದ್ದಾರೆ. ಹಾಗೂ ವೈಸಿ ಮಯೂರು ಅಣ್ಣಾರು ಕೂಡ ಏನಿದೆಲ್ಲ ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹಾಗೂ ಟಿಪ್ಪು ಕ್ರಾಂತಿ ಸೈನ್ಯ ಸಮಸ್ತ ಎಲ್ಲ ಕಾರ್ಯಕರ್ತರು ಆಗಮಿಸಿ ಹಾಗೂ ಎಲ್ಲ ಗುರು ಹಿರಿಯರು ಹಾಗೂ ಸಮಾಜದ ಮುಖಂಡರು ಎಲ್ಲರೂ ಆಗಮಿಸಿ ಈ ಪಾದಯಾತ್ರೆ ಮೆರವಣಿಗೆ ಯಶಸ್ವಿ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದು, ಅವರಿಗೆ ಆ ಮೃತರ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡೋಣ ಅಂತ ಹೇಳಕ್ಕೆ ನಾನು ಏನೈತಲ್ಲ ಈ ಮೂಲಕ ಎಲ್ಲರಿಗೆ ವಿನಂತಿ ಮಾಧ್ಯಮ ಮುಖಾಂತರ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ ಎಲ್ಲರಿಗೂ. ತಾವು ಎಲ್ಲರೂ ನಾಳೆ ಬೆಳಗ್ಗೆ 8 ಗಂಟೆಗೆ ಕೋಲಾರ ಪಟ್ಟಣಕ್ಕೆ ಆಗಮಿಸಿ ಏನೈತಲ್ಲ ಈ ಪಾದಯಾತ್ರೆ ಮೆರವಣಿಗೆಗೆ ಪಾದಯಾತ್ರೆ ಮೆರವಣಿಗೆಯಲ್ಲಿ ಆಗಮಿಸಿ ಈ ಯಶಸ್ವಿಯನ್ನ ಗೊಳಿಸ್ಬೇಕಂತ ಹೇಳಿಕೆ ತಮಗೆಲ್ಲರಿಗೂ ನಾನು ಮಾಧ್ಯಮ ಮುಖಾಂತರ ಕೇಳ್ತಾ ಇದ್ದೀನಿ, ಆಹ್ವಾನ ಮಾಡ್ತಾ ಇದ್ದೇನೆ. ತಾವು ಬಂದರು ಎಲ್ಲರೂ ಯಶಸ್ವಿ ಮಾಡ್ಬೇಕಂತ ಹೇಳಿಕೆ ಖಾಜಂಬರ್ ನದಾಫ್, ಟಿಪ್ಪು ಕ್ರಾಂತಿ ಸೇನೆ ಉತ್ತರ ಕರ್ನಾಟಕ ಅಧ್ಯಕ್ಷರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.